ಉತ್ತರ ಕರ್ನಾಟಕದಲ್ಲಿ ಮನೆ ಮನೆಯಲ್ಲಿ ಕ್ಯಾಸೆಟ್ ಕಿಂಗ್ ಎಂದೇ ಹೆಸರಾದ ರಾಜು ತಾಳಿಕೋಟಿಯವರು ಇಂದು ನಮ್ಮೊಂದಿಗಿಲ್ಲ ಅನ್ನುವುದೇ ದುಃಖದ ಸಂಗತಿ. ರಾಜು ತಾಳಿಕೋಟಿಯವರು ಸಾಕಷ್ಟು ಕಲಾಬಳಗ ಹಾಗೂ ಬಂಧು ಬಾಂಧವರನ್ನೆಲ್ಲ ಅಗಲಿದ ಕರಾಳ ದಿನವಿಂದು. ಈ ದಿನದಂದು ಸಾಕಷ್ಟು ಕಲಾ ಬಳಗವು ಅವರ ಅಂತಿಮ ಪಾರ್ಥಿವ ಶರೀರದ ದರ್ಶನ ಪಡೆಯಲೆಂದೇ ಧಾರವಾಡದ ರಂಗಾಯಣದಲ್ಲಿ ಅವರು ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂತಹ ಜಾಗದಲ್ಲಿ ಕಲಾಭಿಮಾನಿಗಳು ಹಾಗೂ ಕಲಾ ಬಳಗದವರು ನೋಡಲೆಂದೇ ವ್ಯವಸ್ಥೆ ಮಾಡಲಾಗಿತ್ತು. ಅದರಲ್ಲಿಯೂ ಹಿರಿಯ ಕಲಾವಿದರು, ಕಲಾವಿದರು, ಅಭಿಮಾನಿಗಳು, ಬಂಧು ಬಾಂಧವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.
ವಿಚಿತ್ರವಾದದ್ದು ಅದು ಎದುರಾಗಬೇಕಾದ್ರೆ ತುರ್ಕಾಕ್ ಬರೋದಲ್ಲ.
ಶ್ರೀ ರಾಜು ತಾಳಿಕೋಟಿಯವರು Kaliyugadakuduka ಎಂಬ ಹಾಸ್ಯಮಯವಾದ ನಾಟಕದಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಎಲ್ಲ ಕಲಾಭಿಮಾನಿಗಳು ಬೆರಗಾಗುವಂತೆ ಮಾಡಿದ್ದರು.
ಅದಕ್ಕೆ ಇನ್ನೊಂದು ಮೂರು ಅಧ್ಯಾಯಗಳು ಕಡಿಮೆ ಬಿದ್ದಾವ. ಅವೊಂದು ಮೂರು ಅಧ್ಯಾಯ ಬರೆದ್ನಿ ಮುಂದಿನ ಶ್ರಾವಣ ಮಾಸಕ್ಕೆ ಮೂರನೇ ಬ್ಯಾಂಚ್ ಶೋಭಾನ್. ವಿನ್ಯ, ನನ್ ಮದ್ವಿ ಮಾಡ್ಕೋಬೇಕಂತ ನಿನ್ನ ಹಳೆ.
ಅವರ ಕಲೆ ಎಷ್ಟಿತ್ತೆಂದರೆ ಹೇಳತೀರದು.
ಬೇಕಂದ್ರೆ ಹೋಗ್ಲಿ, ಹಳೆ ಹಾಕ್ಸಿಗಳದಾವ ಏನ್ರಿ ಅವ? ಹೌದು ಮತ್ತೆ.
ಸಾಕಷ್ಟು ಸಿನಿಮಾಗಳಲ್ಲಿಯೂ ಕೂಡ ತಮ್ಮ ಛಾಪನ್ನು ಮೂಡಿಸಿದಂತಹ ಕಲಾವಿದರು
ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕಂತ ಏನಾದ್ರೂ ಇದೆಯೇ?
ಶ್ರೀಮಾನ್ ರಾಜು ತಾಳಿಕೋಟಿಯವರು.
ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವರು ಕಾರಣೀಭೂತರಲ್ವೇ?
ಇವರ ಜೊತೆಗಿನ ಒಡನಾಟ ಹೇಗಿತ್ತು ಅಂತ
ದೇವರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ, ಇಷ್ಟಾದ್ರೂ.
ಕಲಾವಿದರಲ್ಲಿ ಹಾಗೂ ಕವಿಗಳಲ್ಲಿ ಕೇಳೋಣ ಬನ್ನಿ. ಸ್ವಲ್ಪ ರಾಜು ತಾಳಿಕೋಟೆಯವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ರಿ.
ಏನು ಹೇಳ್ಬೇಕ್ರಿಪ್ಪ, ಅವ ನಾನು ನಮ್ಮ ಬಾಲ್ಯ ಸ್ನೇಹಿತರು.
ಹಾಂ ರೀ,
ತಾಳಿಕೋಟೆ ರಾಜು, ನಾನು, ನಾನು ಸಿದ್ದು, ನಾವೆಲ್ಲ ಒಟ್ಟಿಗೆ ಸರ್ವೀಸಿಗೆ ಬಂದವರು.
ಹಾಂ ರೀ.
ಏನಾಗಿದೆ, ಒಳ್ಳೆಯ ಕಲಾವಿದ, ಭಾಳ ಕಷ್ಟಪಟ್ಟನ್ರಿ. ನಾವು ಇಬ್ಬರು ಕೂಡ ಗೇಟಿಗೆ ನಿಂದಿರ್ತಿದ್ವಿ, ಕಸ ಹೊಡೆದೀವಿ. ಆಮೇಲೆ ಇತ್ತಿತ್ಲಾಗ ಭಾಳ ಶ್ರಮ ಪಟ್ಟಿದ್ದ. ಭಾಳ ಶ್ರಮಪಟ್ಟು ಏನೋ ದೇವರು ಉತ್ತುಂಗ ಉತ್ತುಂಗ ಶಿಖರಕ್ಕೆ ಏರಿಸಿದ್ದ. ಆದರೆ ಇನ್ನೂ ಸ್ವಲ್ಪ ದಿವಸ ಇರಬೇಕಾಗಿತ್ತು ಅಂತ ಒಬ್ಬ ಒಳ್ಳೆಯ ಆತ್ಮೀಯ ಸ್ನೇಹಿತನ ಕಳ್ಕೊಂಡು ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಆ ಭಗವಂತ
ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೇಳ್ಕೊತೀರಿ.
ಕೇಳ್ಕೊಳ್ತೀನಿ.
ರಾಜು ತಾಳಿಕೋಟೆಯವ್ರ ಬಗ್ಗೆ ಒಂದೆರಡು ಮಾತುಗಳು, ನಿಮ್ಮ ನೀವು ಕಳೆದಂಥ ಸಮಯ ಸಂದರ್ಭಗಳನ್ನು ಸ್ವಲ್ಪ ಹೇಳಿ.
ರಾಜು ತಾಳಿಕೋಟಿಯವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಭಾಳ ವರ್ಷಗಳಿಂದ ಆತ್ಮೀಯರಾಗಿ ಬೆಳ್ಕೊಂಡು ಬಂದಿರೋರು. ಅದರಲ್ಲೂ ಅವರು ಫಸ್ಟ್ company ಓಪನಿಂಗ್ ಮಾಡಬೇಕು ಅಂತಂದಾಗ ತಾಳಿಕೋಟಿ company ಓಪನ್ ಮಾಡಿದರು. ಆವಾಗ ಖಾಸ್ಕತ್ ಖಾಸ್ಗತೇಶ್ವರನ ನಾಟಕ ಅದು, ಖಾಸ್ಗತೇಶ್ವರ ಮಹಾತ್ಮೆ ಅಂತೇಳಿ. ಆ ನಾಟಕದಲ್ಲಿ ಆ ಖಾಸ್ಕತೇಶ್ವರನ ಪಾತ್ರ ಮಾಡೋದಕ್ಕೆ ಎಲ್ಲರನ್ನೂ ಹುಡುಕಿ ಕೊನೆಗೆ ಇದನ್ನು ಮಾಡೋದಕ್ಕೆ ಮಂಜು ಕವಿಗಳೇ ಸಾಧ್ಯ ಅಂತೇಳಿ ನನ್ನನ್ನು ಕರೆಸಿ ಪ್ರಾರಂಭದಲ್ಲಿ ಅವರ ಕಂಪ್ನಿಯಲ್ಲಿ ಖಾಸ್ಕತೇಶ್ವರನ ಪಾತ್ರ ಮಾಡಿಸಿದಂಥ ವ್ಯಕ್ತಿ ರಾಜು ತಾಳಿಕೋಟಿಯವರು. ತುಂಬ ಆತ್ಮೀಯರು.
ಬಹಳ ವರ್ಷಗಳು ಬಹಳ ವರ್ಷಗಳಿಂದ ಜೊತೆಯಲ್ಲೇ ಬಂದವರು, ಬೆಳೆದು ಬಂದವರು. ಹೀಗಾಗಿ ಇವತ್ತಾಗಿರೋ ಈ ಆಘಾತ ನಿಜಕ್ಕೂ ರಂಗಭೂಮಿಗೆ, ಎಲ್ಲ ಕಲಾವಿದರಿಗೂ ತುಂಬಲಾರದ ನಷ್ಟ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
Thanks. Sanju ಬಸೈ ಅವರೇ, ನಮಸ್ಕಾರ.
ನಮಸ್ಕಾರ.
ಸ್ವಲ್ಪ Rajutalikoti ಸರ್ ಬಗ್ಗೆ ಒಂದೆರಡು ಮಾತು, ನಿಮ್ಮ ಎಕ್ಸ್ಪೀರಿಯನ್ಸ್, ಅವ್ರ ಜೊತೆ ಆಗಿದ್ದಂಥ ಕ್ಷಣಗಳು, ಕಳೆದಂಥ ಕ್ಷಣಗಳನ್ನು ಸ್ವಲ್ಪ ಹೇಳ್ರಿ.
ಅವ್ರ ಜೊತೆ ಕಳೆದಂಥ ಕ್ಷಣಗಳು ಅಂತಂದರೆ, ನಾವು ಇತ್ತೀಚೆಗೆ kamidikhiladigalu ಮುಗಿಸ್ಕೊಂಬಂದ್ಮೇಲೆ, ಆಮೇಲೆ ಚಲನಚಿತ್ರ ಮುಗಿಸ್ಕೊಂಬಂದಾದ್ಮೇಲೆ ಒಂದಿಷ್ಟು ನಾಟಕ ಜಾತ್ರೆ ಕ್ಯಾಂಪ್ಗಳಲ್ಲಿ ಅವ್ರಿಗೆ ನಮಗೆ company ಕಂಪ್ನಿಯಲ್ಲಿ ಸೇರಿದಾಗ ಅವ್ರು ನಮ್ಮ ಒಡನಾಟ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ಒಂದಿಷ್ಟು ಒಡನಾಟಗಳ ಜೊತೆಗೆ ಅವರ ಅನುಭವಗಳು ನಮ್ಮ ಜೊತೆ ಹಂಚಿಕೊಂಡಿದ್ದು. ಈ ಆಮೇಲೆ ನೀವೆಲ್ಲ ಕಲಾವಿದರಾಗಬೇಕು ಅಂದರೆ ಏನು ನಿಮ್ಮಲ್ಲಿ ನಿಮ್ಮಲ್ಲಿ ಏನಿರಬೇಕು, ನಿಮ್ಮಲ್ಲಿ ಯಾವ ಒಂದು ಕಲಾವಿದರ ಕರ್ತವ್ಯ ನಿಮ್ಮಲ್ಲಿ ಏನಿರಬೇಕು, ಇಷ್ಟೇ.
ಹಾಂ, ಅಂದ್ರೆ ಅಭಿನಯ ಮಾಡಬೇಕಾದ್ರೆ ನವರಸಗಳಂದ್ರೆ ಏನು, ಅದ್ರ ಬಗ್ಗೆ ಮಾತಾಡ್ತಿದ್ರಲ್ಲ?
ಹಾಂ ಸರ್, ಎಲ್ಲ ತಿಳಿಸ್ಕೊಟ್ಟಾರೆ. ಹಿರಿ ಕಲಾವಿದ್ರು ಅಂದ್ ಅದು ಹಿರಿ ಕಲಾವಿದರು ಆಗಿರೋದ್ರಿಂದ ಈಗಂತ ಬೆಳೀತಕ್ಕಂಥ ಕಲಾವಿದರು ಎಲ್ಲ ಕಲಾವಿದರಿಗೆ ಅವರು ಮಾರ್ಗದರ್ಶಕರು ಆಗಿ ಆಗ್ತಾಯಿದ್ರು.
ಹಾಂ,
ಬಟ್ ಸದ್ಯಕ್ಕೆ ನಮ್ಮ ಜೊತೆಗಿಲ್ಲ ಅನ್ನೋದು.
ಒಂದು ವಿಷಾದವಾದ ಸಂಗತಿ. rajutalikoti ಶೂಟಿಂಗ್ ವೇಳೆಯಲ್ಲಿ ಹೃದಯಾಘಾತವಾದ್ದರಿಂದ ಮಣಿಪಾಲದ ಆಸ್ಪತ್ರೆಯೊಂದರಲ್ಲಿ ಸೇರಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ದೇಹತ್ಯಾಗ ಮಾಡಿದರು ಅಂತ ಎಲ್ಲ ಕಲಾ ಬಳಗಕ್ಕೆ ಸುದ್ದಿ ಮುಟ್ಟಿತು. ಅವರ ಸ್ವಂತ ಕಂಪನಿಯಾದ ಖಾಸ್ಗತೇಶ್ವರ ನಾಟ್ಯ ಸಂಘದಲ್ಲಿ ಖಾಸ್ಗತೇಶ್ವರನ ಮಹಿಮೆ ಅನ್ನೋ ನಾಟಕ, Kaliyugadakuduka, ಕುಡುಕರ ಸಾಮ್ರಾಜ್ಯ, ಇನ್ನೂ ಅನೇಕ ನಾಟಕಗಳಲ್ಲಿ ಹಾಸ್ಯ ಚತುರನಾಗಿ ತಮ್ಮ ಸೇವೆಯನ್ನು ತಮ್ಮ ಕಂಪನಿಯಲ್ಲೇ ಸಲ್ಲಿಸಿ ಉನ್ನತ ಹೆಸರನ್ನು ಪಡೆದರು ಅನ್ನೋ ಕೀರ್ತಿ rajutalikoti ಸಲ್ಲುತ್ತೆ. rajutalikoti ಅವರು ಮಾಡಿದಂಥ ಒಂದು ಕೆಲವೊಂದು ನಾಟಕಗಳ ಬಗ್ಗೆ, ಆಮೇಲೆ ನಿಮ್ಮ ಅವರ ಒಡನಾಟ ಹೇಗಿತ್ತು ಅನ್ನೋದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳ್ರಿ ಸರ್.
ಹೇಳ್ತೀನಿ ಸರ್. ಇವತ್ತು ವೃತ್ತಿ ರಂಗಭೂಮಿಯ ಒಂದು ಕ್ಷೇತ್ರದಲ್ಲಿ ಕರಾಳ ದಿನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಮಹಾನ್ ಕಲಾವಿದರು, ರಂಗಭೂಮಿ, ವೃತ್ತಿ ರಂಗಭೂಮಿ ಬಗ್ಗೆ ಅಪಾರವಾದ ಪ್ರೀತಿ, ಅದರಲ್ಲೇ ಹುಟ್ಟಿ ಬೆಳೆದಂಥ ಮಹನೀಯರು. ಯಾಕಂದ್ರೆ ಕಲಾವಿದರ ಪರಂಪರೆಯಲ್ಲೇ ಬಂದಂಥವ್ರವರು. ನಮ್ಮ ಅವರ ಒಡನಾಟದ ಬಗ್ಗೆ ಹೇಳಬೇಕಂದ್ರೆ, ನಾವೆಲ್ಲ ಅವರ ಪಾತ್ರಗಳನ್ನು ಕೇಳ್ತಾ ನೋಡ್ತಾ ಬೆಳೆದವರು. rajutalikoti ಅವರಂದ್ರೆ ಹೆಂಗಿರ್ತಾರೋ ಅವ್ರು ನೋಡಬೇಕು, ಅವ್ರ ಕ್ಯಾಸೆಟ್ಗಳನ್ನು ಕೇಳಿದಾಗ ಅಷ್ಟು ಅವ್ರ ಬಗ್ಗೆ ಅಭಿಮಾನ.
ನಾನು ಅಜ್ಜೋರ್ ನಾಟಕ ಕಂಪ್ನಿಗೆ ಬಂದಾಗ ಕಂಪ್ನಿಗೆ ಬರ್ತಿದ್ರು ಅವರು. ಕ್ಯಾಸೆಟ್ ಲೋಕದಲ್ಲಿ ಹೆಸರು ಮಾಡಿದಾಗ ಅಶ್ವಿನಿ company ಇರಬಹುದು, ಆ ಕಂಪ್ನಿಯವರು ಅವ್ರಿಗೊಂದು ಕಾರ್ ಗಿಫ್ಟ್ ಕೊಟ್ಟಿದ್ರು.
ಹಾಂ ಹಾಂ ರೀ.
ಆ ಕಾರನ್ನು ಸೀದಾ ಆಶ್ರಮಕ್ಕೆ ತಂದು ಅಜ್ಜೋರಿಗೆ ಮುಟ್ಟಿಸಿದ್ರು. ಅದನ್ನು ಆಶ್ರಮಕ್ಕೆ ಕೊಟ್ಟರು ಕಾರು.
ಹಾಂ,
ನಾಟಕ ಮಠಕ್ಕೆ, ನಾಟಕ ಕಂಪ್ನಿಗೆ ಬಳಸ್ಕೊಳ್ರಿ, ಮಠಕ್ಕೆ ಬಳಸ್ಕೊಳ್ರಿ, ನಾನು ಇದು ನನ್ನ ಕಲಾ ಸೇವೆಗೆ ಬಂದಂಥದ್ದು ಅಜ್ಜೋರಿಗೆ ಮುಟ್ಲಿ ಅಂತೇಳಿ ಕೊಟ್ಟಂಥ ಒಬ್ಬ ಮಹಾನ್ ದಾನಿಗಳು ಅಜ್ಜೋರು.
ಪುಟ್ಟಜ್ಜರ ಮಠಕ್ಕೆ ರೀ. ಹಾಂ ರೀ.
ಅವ್ರ ಬಗ್ಗೆ ಭಾಳ ಪ್ರೀತಿ ಇದ್ರು ಪುಟ್ಟರಾಜ ಅಜ್ಜವರು.
ಹಾಂ ರೀ.
ನೀನು ಹೆಸರಿಗೆ ರಾಜ ಅಲ್ಲ, ನೀನು ಕೊನೆಯವರೆಗೂ ರಾಜನಾಗೇ ಮೆರಿತೀಯ ಅಂತ ಅಜ್ಜವರು ಆಶೀರ್ವಾದ ಮಾಡಿದ್ರಂತ ಅವ್ರಿಗೆ.
ಹಾಂ
ಅದನ್ನೆಲ್ಲ ವೇದಿಕೆ ಮೇಲೆ ಬಹಳ ಸಲ ಹೇಳ್ತಿದ್ರು ಏನ್ರಿ.
ಹಾಂ ಹಾಂ ಹಾಂ
ಆಮೇಲೆ ನಾನು ಹಾಸ್ಯ ಪಾತ್ರಗಳನ್ನು ಮಾಡ್ತಿದ್ದಿಲ್ಲ ಹೆಚ್ಚಾಗಿ.
ಹಾಂ ಹಾಂ
ಸಾಧ್ವಿ ನಮ್ಮ ಅಜ್ಜವ್ರ ಕಂಪನಿಯಲ್ಲಿ ಈಗ ಗಂಡು ಮಕ್ಕಳು ಹೆಣ್ಣು ಪಾತ್ರ ಮಾಡೋದ್ರಿಂದ ನಾನು ಸ್ವಲ್ಪ ಈ ಸಾಧ್ವಿ ಪಾತ್ರಗಳು ಹೆಚ್ಚಾಗಿ ಮಾಡ್ತಿದ್ದೆ.
ಹಾಂ.
ನನ್ನ ಕಡೆಯಿಂದ ಹಾಸ್ಯ ಪಾತ್ರ ಮಾಡಿಸಿದಂಥವ್ರೇ ರಾಜು ತಾಳಿಕೋಟಿಯವರು ಪ್ರಥಮ ಬಾರಿಗೆ.
ಆ ಒಂದು ಸವಿ ನೆನಪು ನಿಮಗೆ.
ಇಲ್ಲಿ ಅಳವಂಡಿ ಅದು ನೋಡ್ರಿ ಎಷ್ಟು ಕಾಕತಾಳೀಯ.
ಹಾಂ ರೀ.
ಅಳವಂಡಿ ಕ್ಯಾಂಪ್ ಮಾಡಿದ್ವಿ ಈಗ ಒಂದು ಹದಿನೈದು ವರ್ಷದ ಹಿಂದೆ.
ಹಾಂ
ಸುಮ್ಮನೆ ಅಲ್ಲೇ ಹೋಗ್ಬೇಕಾದ್ರೆ ಕಂಪ್ನಿಗೆ ಬಂದು ನಾಟಕ ನೋಡಿ, ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಏನಾಯಿತು ನೋಡಿದ್ರು. ನೋಡಿ, ಬಸ್ ಕಂಡಕ್ಟರ್ ನಾಟಕಕ್ಕೆ ನಾನು ಬರ್ತೀನಿ ಕಂಡಕ್ಟರ್ ಪಾತ್ರ ಮಾಡೋಕೆ, ನೀನೇ ನನ್ನ ಜೋಡಿ ಚನ್ನಿ ಪಾರ್ಟ್ ಮಾಡಬೇಕು ಅಂದರು.
ಹಾಂ
ನಾನು ಮಾ ನಾನು ಹಾಸ್ಯ ಪಾತ್ರಗಳು ಮಾಡಿಲ್ರಿ ಅಂತ ನಾನಂದೆ.
ಹಾಂ ಹಾಂ ಹಾಂ
ಏ ನಾ ಮಾಡಿಸ್ತೀನಿ ನಿನ್ನ ಜೊತೆಗೆ ಅಂಥೇಳಿ ಅವರು ಬಿಡುವಿಲ್ಲದ ಸಮಯ ಶೂಟಿಂಗ್ಗಳು ಆ ಟೈಮ್ನಲ್ಲಿ ಎರಡು ದಿವಸ ಫ್ರೀ ಮಾಡ್ಕೊಂಡು ಬಂದು ಐವ್ಯಾಗ ಉಳ್ಕೊಂಡು ನನಗೆ ಖಾನಾವಳಿ ಚನ್ನಿ ಪಾತ್ರ ಕಲಿಸಿ ನನ್ನ ಜೊತೆಗೆ ಅವರೇ ಕಂಡಕ್ಟರ್ ಪಾತ್ರ ಮಾಡಿ ಒಂದು ಐದರಿಂದ ಆರು ದಿವಸ ಅಳವಂಡಿಯಲ್ಲಿ ಪಾತ್ರ ಮಾಡಿದ್ರು.
ಹಾಂ ರೀ.
ದೊಡ್ಡ ಕಲೆಕ್ಷನ್ ಆಯ್ತು ಸರ್.
ಹಾಂ ಹಾಂ.
ಆಮೇಲೆ ಅಲ್ಲಿಂದ ಪ್ರತಿ ಕ್ಯಾಂಪಿಗೂ ಅದೇ ನಾಟಕಕ್ಕೆ ಬರ್ತಿದ್ರು, ಅವರೇ ಕಂಡಕ್ಟ್ರು, ನಾನೇ ಅವ್ರ ಜೊತೆಗೆ ಚನ್ನಿ ಪಾರ್ಟ್ ಮಾಡ್ತಿದ್ದೆ.
ಅವರು ನಾಟಕದಲ್ಲಿ ಹೊಸತನ ಏನಾರ ರೂಪಿಸ್ತಿದ್ರನು, ಯಾವ ರೀತಿ ಇತ್ತು?
ಹೌದು ಸರ್, ಖಂಡಿತ. ರಂಗಭೂಮಿಗೆ ಏನಾದರೂ ಹೊಸತನ ಬಂತು ಅಂದರೆ ಅದನ್ನು ಪ್ರಥಮ ಬಾರಿಗೆ ಅವ್ರ ಕಂಪನಿಯಲ್ಲಿ ಎಷ್ಟೇ ಖರ್ಚಾದರೂ ಅವರೇ ಮಾಡ ಅಂದರೆ ಹಾರ್ಮೋನಿಯಂ ತಬಲಾ ಇದ್ದ ಕಾಲದಲ್ಲಿ ಫಸ್ಟ್ ಪ್ರಥಮ ಬಾರಿಗೆ ಈ ಪ್ಯಾಡ್ ಅನ್ನುವಂಥ ವಾದ್ಯವನ್ನು ಕಂಪನಿಗೆ ವೃತ್ತಿ ರಂಗಭೂಮಿಗೆ ತಂದದ್ದೇ ಅವರು ಸರ್, ನನಗೆ ಗೊತ್ತಿದ್ದ ಗೊತ್ತಿದ್ದ ಮಟ್ಟಿಗೆ.
ಹಾಂ ಹ್ಞೂ ಹಾಂ ಹಾಂ ಹಾಂ. ಹೌದ್ರಿ. ಹಾಂ ಹಾಂ ಹಾಂ.
ಆಮೇಲೆ ಒಳ್ಳೆ ತಬಲಿಸ್ಟ್ ಅವರು.
ತಬಲಿಸ್ಟ್. ಹಾಂ ರೀ.
ಹೌದು ಸರ್, ನಮ್ಮ ಕಂಪನಿಯಲ್ಲಿ ಅವರು ಪಾತ್ರ ಮಾಡಕ್ಕೆ ಬಂದಾಗ ನಮ್ಮಲ್ಲಿ ತಬಲಾಜಿಗಳಿಗೆ ಆ ಬೋಲ್ಸ್ಗಳು ಸರಿಗೆ ಬರಲಿಲ್ಲ, ಆ ತಾಳಗಳು ಸಿಗಲಿಲ್ಲ ಅಂದರೆ ಸ್ವತಃ ಅವರೇ ಬಾರಿಸಿ ತೋರಿಸ್ತಿದ್ರು.
ಹಾಂ ಹಾಂ
ಇದು ನಾನು ನೋಡಿದ್ದು.
ಹಾಂ ಹಾಂ ಹಾಂ
ಹಾರ್ಮೋನಿಯಂ ತಬಲಾದಲ್ಲೇ ಹಾಡ್ತಿದ್ರು.
ಹಾಂ ಹಾಂ
ಅಷ್ಟು ಒಳ್ಳೆ ಸಂಗೀತ ಪ್ರೇಮಿಗಳು.
ಹಾಂ ಹಾಂ
ಏನ್ ಅವ್ರ ಬಗ್ಗೆ ಮಾತಾಡಲಿಕ್ಕೆ ನಮಗೆ ನಾವು ಸಣ್ಣವರು, ಏನು ಅದು ನನಗೆ ಗೊತ್ತಿದ್ದಷ್ಟು ಅವ್ರ ಬಗ್ಗೆ ಮಾತಾಡಿದ್ದೀನಿ.
ಹಾಂ ಹಾಂ
ಬಹಳ ಇವತ್ತಿನ ದಿವಸ ನಾನು ಮಾತಾ ಅವ್ರ ಬಗ್ಗೆ ಮಾತಾಡುವಷ್ಟು ನಾವು ಅವರ ಒಡನಾಟದಲ್ಲಿದ್ವಿ ಅಲ್ಲ ಅನ್ನೋದು ಬಹಳ ಸಂತೋಷ.
ಹಾಂ
ಅದು ನಿನ್ನೆ ದಿವಸ ನಮ್ಮ ಹಿರೇಸಿಂದೋಗಿ ಕ್ಯಾಂಪು, ಅಲ್ಲಿ ಅದೇ ನಾಟಕ ನಿನ್ನೆ ಓಪನಿಂಗ್, ನಿನ್ನೆ ಹಾಕಿವಿ ಆ ಬಸ್ ಕಂಡಕ್ಟರ್ ನಾಟಕ.
ಹಾಂ ಹಾಂ ರೀ.
ಈ ಸುದ್ದಿ ಬಂದ್ಬಿಡ್ತು. ನಾನೇ ನಿನ್ನೆ ಅಲ್ಲಿ ಚನ್ನಿ ಪಾರ್ಟ್ ಮಾಡಬೇಕು ಅನಿವಾರ್ಯ.
ಹಾಂ
ಆ ಪಾತ್ರ ಮಾಡ್ತಿರ್ಬೇಕಾದ್ರೆ ಅವರ ನೆನಪುಗಳು, ಅವರು ಹೇಳಿಕೊಟ್ಟಂಥ ವಿಧಾನ, ಜೊತೆಗೆ ಮಾಡಿದಂಥ ಅನುಭವ ಭಾಳ ಮನಸ್ಸಿಗೆ ಕಾಡಿತು. ಆದರೂ ಈ ರಂಗಸೇವೆ ಮುಖಾಂತರ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಅನಿವಾರ್ಯವಾಗಿ ಪಾತ್ರ ಮಾಡಿ ನಾಟಕ ಬಿಟ್ಟ ತಕ್ಷಣ ನಮ್ಮೆಲ್ಲ ಕಲಾವಿದರು ಅವರ ಅಂತಿಮ ದರ್ಶನ ಪಡ್ಕೊಂಡು ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಬಂದಿದ್ದೀವಿ. ಇದು ಬಹಳ ನೋವಿನ ಸಂಗತಿ. ಆ ರಂಗಮಾತೆ ದೇವರು ಅವರ ಮೇಲೆ ಇನ್ನಷ್ಟು ಕರುಣೆ ತೋರಿಸ್ಬೇಕಾಗಿತ್ತು.
ಹೌದು.
ಯಾಕಂದರೆ ಅವರು ಇಷ್ಟು ಬೇಗ ಹೋಗುವಂಥ ವಯಸ್ಸಲ್ಲ. ಇನ್ನೂ ಅವರನ್ನು ನೋಡಿ ಕಲಿಯೋರು ಬಹಳ ಇದ್ದರು. ರಂಗಭೂಮಿಗೆ ಅವರ ಅವಶ್ಯಕತೆ ಬಹಳ ಇತ್ತು. ಬಹಳಷ್ಟು ಸಿನಿಮಾಗಳಲ್ಲಿ ಪಾತ್ರ ಮಾಡಿದರು. ಕ್ಯಾಸೆಟ್ಗಳಲ್ಲಿ ಅಷ್ಟು ಅವರಿಗೆ ಹಿರಿಯರಾಗಿ ಬೆಳೆದ್ರೂ ಕೂಡ ಒಂದು ಕಿಂಚಿತ್ತೂ ಅವರಿಗೆ ನಾನು ಅನ್ನೋದು ಇರಲಿಲ್ಲ. ಮತ್ತು ನಾನು ಆ ರೀತಿ ಸಿನಿಮಾದಲ್ಲಿ ಮಾಡಿದ್ದೀನಿ ಅದು ಯಾವುದೂ ಅವರಲ್ಲಿ. ಬಹಳ ಸರಳವಾಗಿರುವಂಥ ವ್ಯಕ್ತಿಗಳು, ಬಹಳ ಸರಳವಾಗಿದ್ದರು. ನಮ್ಮನ್ನೆಲ್ಲ ಬಹಳ ಹತ್ತಿರದಿಂದ ಪ್ರೀತಿ ಮಾಡೋರು. ಅಂಥ ಕಲಾವಿದರು ವೃತ್ತಿ ರಂಗಭೂಮಿಯಲ್ಲಿ ಇನ್ನು ಮತ್ತೆ ಸಿಗೋದು ಅಪರೂಪ, ಹುಟ್ಟಬೇಕು. ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದಷ್ಟೇ, ಅವರು ಮತ್ತೆ ರಂಗಭೂಮಿಗೆ ಹುಟ್ಟಿ ಬರಬೇಕು. ಆ ರಾಜು ತಾಳಿಕೋಟೆ ಅವರು, ಅವರ ಫ್ಯಾಮ್ಲಿಗೆ, ಅವರ ಮಕ್ಕಳಿಗೆ, ಅವರಿಗೆಲ್ಲರಿಗೂ, ಕಲಾವಿದರೆಲ್ಲರಿಗೂ ಅವರ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಬೇಡ್ಕೊಳ್ತಾ ಈ ಡ್ರಾಮಾ ಕಾಮಿಡಿ ಯೂಟ್ಯೂಬ್ ಚಾನಲು ಈ ಅವಕಾಶ ಒದಗಿಸಿಕೊಟ್ಟದಕ್ಕಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್.
Thanks ರೀ, thanks. ಹಾಂ ಗೌಡ್ರ,
ಹ್ಞೂ
rajutalikoti ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ತಿಳಿಸ್ರಿ.
ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಕಲಾವಿದರು, ರಂಗಾಯಣದ ನಿರ್ದೇಶಕರು, ಸುಮಾರು ವರ್ಷಗಳಿಂದ ರಂಗಭೂಮಿ ಕಲಾವಿದರಾಗಿ ಒಂದು ಕಾಂತೇಶ್ವರ ನಾಟಕ ಸಂಘ ಅಂತ ಒಂದು ಸಂಘವನ್ನು ಕಟ್ಟಿ ಅವರ ಮಕ್ಕಳು, ಅವರು, ಅವರ ಧರ್ಮಪತ್ನಿ
ಖಾಸ್ಗತೇಶ್ವರ ನಾಟ್ಯ ಸಂಘ. ಹಾಂ ರೀ. ಹಾಂ ರೀ.
ಅವರೆಲ್ಲ ಒಂದು ಒಳ್ಳೆಯ ಸಂದರ್ಶನ ನಾಟಕವನ್ನು ಕೊಡ್ತಾ ಬಂದಿದ್ದರು. ಈಗಾಗಲೇ ಅವರು ಕೆಲವು ದಿನಗಳಿಂದ ಚಿತ್ರರಂಗಕ್ಕೆ ಹೋಗಿ ಚಿತ್ರರಂಗದಲ್ಲಿ ಬೆಳಕಿಗೆ ಬಂದರು. ಆ ಚಿತ್ರರಂಗದಲ್ಲಿ ಸಾಕಷ್ಟು ಪಿಕ್ಚರನ್ನು ಮಾಡಿದರು. ಒಳ್ಳೆಯ ಸಮಾಜಕ್ಕೆ ಒಳ್ಳೆಯ ಸಂದರ್ಶನ ಕೊಟ್ಟರು. ಅವರ ನಡೆ ನುಡಿ ನೇರ, ಯಾರಾದರೂ ಏನಾದರೂ ತಪ್ಪು ಮಾಡಿದರೆ ಆಗಿಂದಾಗೆ ಅವರು ತಮ್ಮ ಅನಿಸಿಕೆ ಹೇಳ್ತಾಯಿದ್ರು. ಅಂಥ ವ್ಯಕ್ತಿ ನಮಗೇನು ಸಿಗೋದು ಬಹಳ ಕಷ್ಟ. ನಮ್ಮ ಚಿತ್ರರಂಗಕ್ಕೆ ಮತ್ತು ಕನ್ನಡ ಚಿತ್ರರಂಗಕ್ಕೂ ತುಂಬಲಾರದಷ್ಟು ನಷ್ಟವಾಗಿದೆ.
ಈ ನಾಟಕ company ಯಾವುದೇ ಒಂದು company ಬಂದರೂ ನಮ್ಮಲ್ಲಿ ಗದಗ ಬರ್ತಿದ್ರು ಅವರು. ಅವರು ಜಾತ್ಯತೀತವಾಗಿದ್ದರು, ಯಾವುದೇ ಜಾತಿಗೆ ಸೀಮಿತವಾಗಿದ್ದಿಲ್ಲ. ಎಲ್ಲರನ್ನೂ ಒಳಗೊಂಡು ನಮ್ಮ ಉತ್ತರ ಕರ್ನಾಟಕ ಭಾಷೆಯನ್ನು ಬೆಳೆಸಿದವರೇ ಅಂದರೆ ತಾಳಿಕೋಟೆ ರಾಜು ಅವರು. ನಮ್ಮಲ್ಲಿ ಮೈಸೂರು, ಬೆಂಗಳೂರು, ಮೈಸೂರು ಕಡೆ ಈ ನಮ್ಮ ಉತ್ತರ ಕನ್ನಡ ಭಾಷೆ ಬಹಳ ಕಡಿಮೆ ಇತ್ತು. ಅದನ್ನು ಬೆಳಕಿಗೆ ತಂದವರೇ rajutalikoti ಅವರು. ಅವರು ನಮ್ಮ ಸಂಘಕ್ಕೆ ಬಹಳ ಬರ್ತಾಯಿದ್ದರು. ನಾವು ಗದಗ ಪುಟ್ಟರಾಜ ಕಲಾಪೋಷಕರ ಸಂಘ ಅಂತ ಮಾಡಿದೆವು. ಎಲ್ಲ ನಾಟಕ ಕಂಪ್ನಿಯವರು ಬಂದರು. ಅವರಿಗೆಲ್ಲ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಯವರು, ಸರ್ವ ನಮ್ಮ ಸದಸ್ಯರೆಲ್ಲರೂ ಒಳಗೊಂಡು ಈ ಸಂಘವನ್ನು ನಡೆಸ್ಕೊತ ಬಂದಿದ್ದೇವೆ. ಈ ಸಂಘಕ್ಕೆ ಅವರು ಬಹಳ ಅಪರಿಚಿತರು. ಅವರಿಗೆ ತುಂಬ ಕೆಲಸ ಮಾಡಿದ್ದಾರೆ. ಅವರಿಗೆ ದೇವರು ಆದಷ್ಟು ಬೇಗ ತೆಗೆದುಕೊಂಡಿದ್ದಕ್ಕೆ ನಮಗೆ ದುಃಖ ಅನ್ನಿಸ್ತಾ ಇದೆ. ಅವರು ಇನ್ನೂ ಅವರು ಸಮಾಜ ಸೇವೆ ಬೇಕಾಗಿತ್ತು.
ನಾಟಕ
ಸ ನಮ್ಮ ಎಲ್ಲ ಚಿತ್ರರಂಗಕ್ಕೂ
ನಾಟಕ
ಇತ್ತೀಚೆಗೆ ಅವರು ಧಾರವಾಡ ರಂಗಾಯಣದ ಅಧ್ಯಕ್ಷರಾಗಿದ್ದರು.
ರಂಗಾಯಣ ಅಧ್ಯಕ್ಷರು ಆಗಿದ್ದರು, ಅಕಾಡೆಮಿಯ ಸದಸ್ಯರಾಗಿದ್ದರು, ಇನ್ನು ಅಕಾಡೆಮಿ ಸದಸ್ಯರಾಗಿದ್ದರು.
ಇನ್ನೂ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳನ್ನು ಬೆಳೆಸ್ಬೇಕನ್ನೋ ಒಂದು ಇತ್ತಲ್ಲ ಅವರಲ್ಲಿ. ಹೌದು, ಹಾಂ,
ಹಾಗಾಗಿ ಅವ್ರಿಗೆ ಇನ್ನೂ ದೇವರು ಆಯುಷ್ಯ ಆರೋಗ್ಯ ಕೊಡಬೇಕಾಗಿತ್ತು. ಏನೋ ಅವರು ದೇವರು ದೇವರು ಕೇಳೋದು ಒಳ್ಳೆಯದನ್ನು ಕೇಳ್ತಾನೆ, ಯಾವುದು ಕೆಟ್ಟದ್ದು ಕೇಳೋದಿಲ್ಲ ಅವನು. ಹಿಂಗಾಗಿ ಒಳ್ಳೇದವ್ರು ಕರ್ಕೊಂಡು ಹೋದ ಅಂಥೇಳಿ
ಒಳ್ಳೆಯವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು.
ಒಳ್ಳೆಯವ್ರನ್ನ ಜಲ್ದಿ ಕರ್ಕೊಂತಾನ ಅನ್ನೋ ಒಂದು ಅಭಿಪ್ರಾಯ ತಮ್ಮ.
ಕರ್ಕೊಂಡು ಹೋಗ್ತಾರಂತ ಉದಾಹರಣೆ ಇದು.
ಹಾಂ ರೀ.
ಈಗ ನಾನು ಶ್ರೀ ಗುರು ಪುಟ್ಟರಾಜ ಕಲಾಪೋಷಕ ಸಂಘದ ಅಧ್ಯಕ್ಷೆಯಾಗಿ ಎಫ್ ಪಿ ಮರಿಗೌಡ್, ಉಪಾಧ್ಯಕ್ಷರು ಮಜ್ಜಿಗೆಯವರು, ಸಿದ್ದನಹಳ್ಳಿ, ಅಮರೇಶ್ ನಾಗೂರ್, ಮಾಲ್ ಜೈನ್, ಮಹೇಶ್ ಜೈನ್, ಬಾಬುಗೌಡ ಪಾಟೀಲ್, ಕುಮಾರ್ ಹಳ್ಳಿಹಳ್ಳಿ, ಸಂಗಮೇಶ್ ಬೀಳಗಿ, ಪ್ರಭು ಹಿರೇಮಠ್, ಎಲ್ಲ ನಮ್ಮದೊಂದು ತಂಡ. ನಮ್ಮ ತಂಡಕ್ಕೆ ಅವ್ರದ್ದು ಸಹಕಾರ ಇತ್ತು, ನಮ್ಮ ಸಹಕಾರ ಅವ್ರಿಗೂ ಇತ್ತು. ಅದೇ ರೀತಿಯಾಗಿ ನಮ್ಮ ಕಂಪನಿಯ ಮಾಲಕತೆ ಆದಂಥ ಮಮತಾಶ್ರೀ ಅವರು ಎಲ್ಲ ಅವ್ರ ಸಂಘ, ಅವರು ಎಲ್ಲ ಕಲಾವಿದರು ಬಳಗವು ಬಂದಿದೆ.
ರಂಗಭೂಮಿಯ ಹಾಸ್ಯ ಚಕ್ರವರ್ತಿ ಎಂದೇ ಹೆಸರಾದ rajutalikoti ಇಂದು ನಮ್ಮೊಂದಿಗಿಲ್ಲ ಅನ್ನುವುದೇ ವಿಷಾದವಾದ ಸಂಗತಿ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಮ್ಮ drama Kannada T V channel ಮುಖಾಂತರ ಕೇಳಿಕೊಳ್ಳುತ್ತೇವೆ. ಹಾಗೂ ಅವರ ಕುಟುಂಬಕ್ಕೂ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಜೈ ಹಿಂದ್, ಜೈ ರಂಗಭೂಮಿ.